ನಮಸ್ಕಾರ, ಇದು ವಿಶ್ವಂಭರ ಟಿವಿ. ನಾನು ಗುರುಪ್ರಸಾದ್ ಶಾಸ್ತ್ರಿ. PRIME GUEST ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಶ್ರೀ ಕೇಶವ್ ಹೆಗಡೆ, ನಿವೃತ್ತ ಸರ್ಕಾರಿ ನೌಕರರು. ಇವರು ಮೂಲತಃ ಶಿರಸಿ ತಾಲೂಕಿನ ಬೈರುಂಬೆ ಸಮೀಪದ ನಾಗರಕುರದವರು. 35 ವರ್ಷಗಳ ಕಾಲ ಮಂಗಳೂರಿನಲ್ಲಿ ಸರ್ಕಾರಿ ಕೈಗಾರಿಕಾ ತರಬೇತಿ ಕೇಂದ್ರದಲ್ಲಿ ಕೆಲಸವನ್ನು ನಿರ್ವಹಿಸಿ ನಿವೃತ್ತರಾಗಿದ್ದಾರೆ. ಶಿರಸಿಯಲ್ಲಿ ಅಂದ್ರೆ ತಮ್ಮ ಊರಿನಲ್ಲಿ ಕಲಾ ಸಂಗಮ ಚಾರಿಟೇಬಲ್ ಟ್ರಸ್ಟ್ ಎನ್ನುವ ಸಾಂಸ್ಕೃತಿಕ ಒಂದು ಸಂಸ್ಥೆಯನ್ನು ಕಟ್ಟಿಕೊಂಡು ಸಾಂಸ್ಕೃತಿಕ ರಂಗದಲ್ಲಿ ಸಂಘಟಕರಾಗಿ ಗುರುತಿಸಿಕೊಂಡಿದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಸರ್.
ನಮಸ್ಕಾರ.
ನಮಸ್ಕಾರ
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಸರ್. ತಾವು ಮಂಗಳೂರಿನಲ್ಲಿ 35 ವರ್ಷಗಳ ಕಾಲ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ಕೆಲಸವನ್ನು ಮಾಡಿ ನಿವೃತ್ತರಾಗಿದ್ದೀರಿ. ಈಗ ಶಿರಸಿಯಲ್ಲಿ ತಮ್ಮ ಹುಟ್ಟೂರಿನಲ್ಲಿ ವಾಸವಾಗಿದ್ದೀರಿ. ಈಗ ಒಟ್ಟಾರೆಯಾಗಿ ಅಂದ್ರೆ ಈಗ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಅಂದ್ರೆ ಏನು, ಅದು ಯಾವ ರೀತಿ ಕೆಲಸವನ್ನು ಮಾಡ್ತದೆ?
ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಪ್ರಾರಂಭವಾಗಿದ್ದು ಸ್ವತಂತ್ರ ಪೂರ್ವದಲ್ಲೇ. ಮೊದಲು ಆ ಟೆಕ್ನಿಕಲ್ ಟ್ರೈನಿಂಗನ್ನು ಸೈನಿಕರಿಗೆ ಕೊಡ್ತಾಯಿದ್ರು, ತಮ್ಮ ವಾಹನ ಎಲ್ಲ ದುರಸ್ತಿ ಮಾಡ್ಕೊಳ್ಳಿಕ್ಕೆ ಅಗತ್ಯ ಇತ್ತು ಅಂತೇಳಿ ಮಾಡ್ತಾಯಿದ್ರು. ಸ್ವತಂತ್ರ ನಂತರ ನಮ್ಮ ದೇಶದಲ್ಲಿ ಯಾವಾಗ ನಿರುದ್ಯೋಗ ಸಮಸ್ಯೆ ಪ್ರಾರಂಭವಾಯಿತು, ಆವಾಗ ಸಾರ್ವಜನಿಕವಾಗಿ ಇದನ್ನು ಎಲ್ಲರಿಗೂ ಟ್ರೈನಿಂಗ್ ಕೊಡಬೇಕು, ಸಿಗಬೇಕು ಇದಕ್ಕೆ ಅಂತ ಹೇಳಿ ಕೈಗಾರಿಕಾ ತರಬೇತಿ ಸಂಸ್ಥೆಯನ್ನು ಪ್ರಾರಂಭಿಸಿದರು ನಮ್ಮ ದೇಶದಾದ್ಯಂತ.
ಓಕೆ,
ಹಾಗೆ ಕರ್ನಾಟಕದಲ್ಲಿಯೂ ಸದ್ಯ ಸುಮಾರು 450 ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಗಳು ಇದ್ದಾವೆ. ಹಾಗೂ ಪ್ರೈವೇಟು ಕೈಗಾರಿಕಾ ತರಬೇತಿ ಸಂಸ್ಥೆಗಳು 1000ಕ್ಕೂ ಮೇಲ್ಪಟ್ಟು ಇದ್ದಾವೆ.
ಇದೆ. ಓಕೆ.
ಇದಕ್ಕೆ ಕ್ವಾಲಿಫಿಕೇಷನ್ ಏನು ಅಂತ ಕೇಳಿದರೆ SLC ಪಾಸಾಗಿರಬೇಕು. SLC ಪಾಸಾಗಿದ್ದವರಿಗೆ ಬೇರೆ ಬೇರೆ ವೃತ್ತಿಗಳಲ್ಲಿ ತರಬೇತಿಯನ್ನು 1 ವರ್ಷ ಮತ್ತು ಈಗ 6 ತಿಂಗಳದು ಇದೆ, ಶಾರ್ಟ್ ಟರ್ಮ್ ಇದೆ, ಮತ್ತು ಒಂದು ಹೆಚ್ಚಿನದು ಎಲ್ಲ 1 ವರ್ಷ ಮತ್ತು 2 ವರ್ಷದ ಅವಧಿಯವು. ಉದಾಹರಣೆಗೆ ನಿಮ್ಗೆ ಹೇಳಬೇಕು ಅಂದರೆ ವೆಲ್ಡರು 1 ವರ್ಷದ ಕೋರ್ಸು, ಕಂಪ್ಯೂಟರ್ ಸೈನ್ಸ್ ಅಂದರೆ ಬೇಸಿಕ್ ಇದೆ, ಅದು ಶಾರ್ಟ್ ಫಾರ್ಮಲ್ಲಿ ಕೋಪಾ ಅಂತ ಹೇಳ್ತೇನೆ, Computer operator and programming assistant ಅಂತೇಳಿ, ಅದು 1 ವರ್ಷದ್ದು.
Okay.
ಎಲೆಕ್ಟ್ರಿಷಿಯನ್ ತೊಗೊಂಡ್ರೆ 2 ವರ್ಷದ್ದು, ಹಾಗೆ ಟರ್ನರ್ 2 ವರ್ಷದ್ದು, ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ 2 ವರ್ಷದ್ದು, ಡ್ರಾಫ್ಟ್ಮನ್ ಮೆಕ್ಯಾನಿಕ್ ಅಂತ ಇದೆ. ಹೀಗೆ ಹಲವಾರು ಕೋರ್ಸುಗಳು ಇದ್ದಾವೆ. 50ಕ್ಕೂ ಮಿಕ್ಕಿ ಬೇರೆ ಬೇರೆ ವಿಭಾಗದಲ್ಲಿ ಬೇರೆ ಅಲ್ಲಲ್ಲಿ ಪರಿಸರಕ್ಕೆ ಅಥವಾ ಆ ರಾಜ್ಯಕ್ಕೆ ಸಂಬಂಧಪಟ್ಟು ಯಾವುದನ್ನು ಇಂಪ್ಲಿಮೆಂಟ್ ಮಾಡ್ಬೋದು ಅಂತೇಳಿ ಬೇರೆ ಬೇರೆ ಕೋರ್ಸುಗಳನ್ನು ಒಟ್ಟು ನಮ್ಮ ದೇಶದಾದ್ಯಂತ 50ಕ್ಕೂ ಹೆಚ್ಚು ಕೋರ್ಸುಗಳಿದ್ದಾವೆ.
ಅನಂತ ರೆಸಿಡೆನ್ಸಿ ಶಿರಸಿಯಲ್ಲಿ ವ್ಯವಸ್ಥಿತವಾಗಿ ಮಾಡಿರುವ ಲೇಔಟ್ ಇದು. ಕೇವಲ 12 ಲಕ್ಷ ರೂಪಾಯಿಯಿಂದ 30-40 ಸೈಟ್ಗಳು ಆರಂಭ.
ಸಿರಸಿಂದ 7 ಕಿಲೋಮೀಟರ್ ದೂರದಲ್ಲಿ ಅಂಡಗಿ ರಸ್ತೆಯಲ್ಲಿನ ನುರುಕಲಕೊಪ್ಪ ಗ್ರಾಮದಲ್ಲಿನ ಲೇಔಟ್ 30-40 30-50 ಅಳತೆಯ ಸೈಟ್ಗಳು ಲಭ್ಯ. ಈಗಾಗಲೇ ಮನೆಗಳನ್ನು ಹೊಂದಿ ಜನವಸತಿ ಇರುವಂತಹ ಲೇಔಟ್ ಇದಾಗಿದೆ. ಎಲ್ಲಾ ರೀತಿಯಾದಂತಹ ಸೌಕರ್ಯಗಳನ್ನ ಹೊಂದಿದೆ. ಇನ್ನು ಕೆಲವೇ ಕೆಲವು ಸೈಟ್ಗಳು ಮಾತ್ರ ರಿಯಾಯಿತಿ ದರದಲ್ಲಿ ಮಾರಾಟಕ್ಕಿದೆ. ಆಸಕ್ತರು ಈ ಕೂಡಲೇ ಸಂಪರ್ಕಿಸಿ.
ಈಗ ಸಾಮಾನ್ಯವಾಗಿ ಒಂದು ಜಿಲ್ಲೆಯಲ್ಲಿ ಒಂದು ವರ್ಷಕ್ಕೆ ಈಗ ಒಂದೊಂದು ವಿಭಾಗಕ್ಕೆ ಅಂದಾಜು ಎಷ್ಟು ಜನ ಈ ರೀತಿ ಒಂದು ಕೋರ್ಸ್ಗಳನ್ನು ಮಾಡ್ತಾರೆ?
ಈಗ ಟೋಟಲ್ಲು 450 ಸರ್ಕಾರಿ ಮತ್ತು ಪ್ರೈವೇಟು ಇನ್ಸ್ಟಿಟ್ಯೂಟ್ ಸೇರಿ ಪರೀಕ್ಷೆ ಒಂದೇ ಕಡೆ ಆಗ್ತದೆ, ಅಂದರೆ ಒಂದೇ ಸಾರಿ ಆಗ್ತದೆ.
ಹಾ, ಹೌದು. ಹ್ಮ್
ಸಿಲೆಬಸ್ಸು ಒಂದೇನೆ, ಸಿಲೆಬಸ್ಸು ನ್ಯಾಷನಲ್ ಲೆವೆಲ್ ಇದು, ಎಲ್ಲ ರಾಜ್ಯಕ್ಕೂ ಒಂದೇನೆ.
ಹ್ಮ್ ಓಕೆ.
ಆದರೆ ಆ ರಾಜ್ಯದಲ್ಲಿ ಒಂದೊಂದು ಎಂಪ್ಲಾಯ್ಮೆಂಟ್ ಇದು ಡೈರೆಕ್ಟ್ರೇಟ್ ಆಫೀಸ್ ಇದೆ. ಈಗ ಕಮಿಷನರ್ ಆಫೀಸ್ ಅಂತ ಮಾಡಿದ್ದಾರೆ, ಕಮಿಷನರ್ ಇರ್ತಾರೆ, ಮತ್ತು ಹೆಡ್ ಆಫೀಸ್ ಅಂತ ಬೆಂಗಳೂರಲ್ಲಿದೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ.
ಹ್ಮ್
ಅವರು ಎಲ್ಲ ಪ್ರೈವೇಟು, ಅನುದಾನಿತ, ಅನುದಾನ ರಹಿತ ಮತ್ತು ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಗಳಲ್ಲಿ ಯಾರ್ಯಾರು ತರಬೇತಿ ಅಂತ ಅವರಿಗೆಲ್ಲ ಪರೀಕ್ಷೆಯನ್ನು ಒಮ್ಮೆಲೆ ಮಾಡ್ತಾರೆ.
ಹ್ಮ್ ಓಕೆ.
ಸಾಮಾನ್ಯ ನಮ್ಮ ಕರ್ನಾಟಕದಲ್ಲೇ ಸಾಮಾನ್ಯ ಸುಮಾರು ಒಂದು 45,000ಕ್ಕೂ ಮಿಕ್ಕ ವಿದ್ಯಾರ್ಥಿಗಳು ಪ್ರತಿ ವರ್ಷ ಪರೀಕ್ಷೆಯನ್ನು ಬರೀತಾರೆ. ಹೌದು ಹೌದು, ಅಂದಾಜು
ಪ್ರತಿ ವರ್ಷ 45,000. ಹಾ, ಅಂದ್ರೆ ಪ್ರತಿ ಜಿಲ್ಲೆ ತಗೊಂಡ್ರೆ ಒಂದು 1,500 ಅಂತ ಒಂದು ಸರಾಸರಿ ಇಟ್ಕೊಳ್ಳಿ.
ಹೆಚ್ಚು. ಹೌದು, ಹಾಂ, ಸರಾಸರಿ ಹೌದು, ಒಂದು ವರ್ಷ.
ಓಕೆ. ಈಗ ತಾವು ತಮ್ಮ ಸರ್ವಿಸನ್ನ ಬಹುತೇಕ ಮಂಗಳೂರಿನಲ್ಲಿ ಕಳೆದಿರಿ 35 ವರ್ಷಗಳ ಕಾಲ.
ಹ್ಞೂ, ಹೌದು
ಆದರೆ ಉತ್ತರ ಕನ್ನಡ ಜಿಲ್ಲೆ ಒಂದು ದೊಡ್ಡ ಬಹುತೇಕ ಪರಿಚಯ ತಮಗಿದೆ. ಉತ್ತರ ಕನ್ನಡದಲ್ಲಿ ಸಾಕಷ್ಟು ಸೌಲಭ್ಯಗಳು ಇದ್ರೂ ಸಹ ಈ ಇಂಡಸ್ಟ್ರಿಗಳು ಅಥವಾ ಕೈಗಾರಿಕೆಗಳ ಸ್ಥಾಪನೆಗೆ ಹಿಂದೇಟು ಹಾಕ್ಲಿಕ್ಕೆ ಪ್ರಮುಖ ಕಾರಣ ಏನು ಅಂತ ಅನ್ಸತ್ತೆ ನಿಮ್ಗೆ?
ಹೌದು, ನನಗೂ ಅದು ನೀವು ಹೇಳಿದ ಅಭಿಪ್ರಾಯವೇ ನನಗೂ ಮನಸ್ಸಿನಲ್ಲಿತ್ತು. ನಮ್ಮ ಜಿಲ್ಲೆಯನ್ನು ಬೇರೆ ಜಿಲ್ಲೆಗಳಿಗೆ ಹೋಲಿಸಿದರೆ ಇಲ್ಲಿ ಬೇಕಾದಷ್ಟು ಸಂಪತ್ತು ಇದ್ರೂ ಕರಾವಳಿ ಭಾಗ ಇದೆ, ಮಲೆನಾಡು ಇದೆ, ಹಾಗೆ ಸ್ವಲ್ಪ ಬಯಲು ಸೀಮೆ ಪ್ರದೇಶವೂ ಇದೆ, ಮುಂಡಗೋಡು ಸೈಡು ತಗೊಂಡ್ರೆ ಹಳೆ.
ಹೌದು.
ಆದರೆ ಇಲ್ಲಿ ಏನಾಗಿದೆ ಅಂತ ಹೇಳಿದರೆ ಅರಣ್ಯ ಪ್ರದೇಶವೇ ಜಾಸ್ತಿ, ಮತ್ತು ಕೃಷಿಯನ್ನು ಅವಲಂಬಿಸಿಕೊಂಡು ಇದ್ದಾರೆ. ಮತ್ತು ಇಲ್ಲಿಯ ವಾತಾವರಣವೂ ಅದೇ ರೀತಿ ಇದೆ. ಅಂದರೆ ಮಳೆಗಾಲ 4 ತಿಂಗಳಿಗೂ ಇಂತಲೂ ಹೆಚ್ಚು ಮಳೆಯೇ ಬೀಳ್ತದೆ, ಸತತವಾಗಿ ಮಳೆ ಬೀಳ್ತಾ ಇದೆ. ಮತ್ತು ಸರ್ಕಾರಿ ಜಮೀನು ಜಾಸ್ತಿ ಇದೆ. ಆದರೆ ಮತ್ತು ಜನರಲ್ಲಿ ಆ ರೀತಿಯ ಒಂದು ಇಚ್ಛಾಶಕ್ತಿ ಕಡಿಮೆ ಅಂತ ಹೇಳ್ತೇನೆ. ನಮ್ಮ ಜನರಲ್ಲಿ ಅಂದರೆ ಮುಖಂಡರಲ್ಲಿ, ನಾಯಕರಲ್ಲಿ ಮತ್ತು ರಾಜಕೀಯ ಮುಂದಾಳತ್ವವನ್ನು ವಹಿಸ್ತಾ ಏನಿದ್ದಾರೆ ಅವರಲ್ಲೂ ಒಂದು ಇಚ್ಛಾಶಕ್ತಿ ಕಡಿಮೆ ಇದೆ ಅಂತ ನನ್ನ ಭಾವನೆ.
ಹ್ಮ್ ಈಗ ಯಾಕಂದ್ರೆ ನಮ್ಮದೇ ವಾತಾವರಣ ಇರುವಂತ ಶಿವಮೊಗ್ಗ ಜಿಲ್ಲೆ ಇರ್ಬೋದು, ಚಿಕ್ಕಮಗಳೂರು ಜಿಲ್ಲೆ ಇರ್ಬೋದು, ಇಂಡಸ್ಟ್ರಿ ಕೈಗಾರಿಕೆಗಳಲ್ಲಿ ಸಾಕಷ್ಟು ಮುಂದುವರೆದಿದೆ. ಆದ್ರೆ ಅದೇ ವಾತಾವರಣ ಇರುವಂತ ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಪರಿಸರ ಇದೆ, ಅರಣ್ಯ ಇದೆ, ಹಾಗಾಗಿ ನಮ್ಮ ಇಲ್ಲಿ ಏನ್ ಕೈಗಾರಿಕೆಗಳು ಹಿಂದೇಟು ಹಾಕ್ತವೆ ಹೇಳುವಂತ ಆರೋಪಗಳು ಕೇಳಿ ಬರ್ತಾ ಇದೆ.
ಹೌದು ಹೌದು, ಯಾಕಂದರೆ ಮೂಲಭೂತವಾಗಿ ನಮ್ಮಲ್ಲಿ ಮೂಲಭೂತ ಸೌಕರ್ಯಗಳೇ ಕಡಿಮೆ.
ಹಾ.
ಫಂಡಮೆಂಟಲ್ ಬೇಕಾಗುವಂಥ ಫೆಸಿಲಿಟೀಸ್ ಅಂದರೆ ರಸ್ತೆಯ ಸೌಲಭ್ಯ ಆಗಲಿ ಅಥವಾ ಟ್ರೈನು ರೈಲಿನ ಸೌಲಭ್ಯ ಅಥವಾ ವಿಮಾನ ನಿಲ್ದಾಣ ಯಾವುದು ನಮ್ಮ ಜಿಲ್ಲೆಯಲ್ಲಿ ಇಲ್ಲ. ಇದು ಒಂದು ಕೊರತೆಯೇ. ಇದರ ನಂತರ ನಮ್ಮ ಧುರೀಣರ ಇಚ್ಛಾಶಕ್ತಿ, ನಮ್ಮ ನಾಯಕರಲ್ಲಿ ಸರ್ಕಾರ ಏನೆಲ್ಲ ಯೋಜನೆಗಳು ಅದನ್ನೆಲ್ಲ ತಂದು ಇಂಪ್ಲಿಮೆಂಟ್ ಮಾಡುವಂಥದ್ದು, ಸಾರ್ವಜನಿಕ ಸೇರಿಸಿ ಅವರೊಂದಿಗೆ ಬೆರೆತು ಇಲ್ಲಿಯ ಜನರಿಗೆ ಉಪಯೋಗ ಆಗಬೇಕು ಅಂತೇಳಿ ಒಂದು ಆ ಇಚ್ಛಾಶಕ್ತಿ ಕಡಿಮೆ ಇದೆ ಅಂತ ಅನ್ನಿಸ್ತದೆ ನನಗೆ.
ಇಚ್ಛಾಶಕ್ತಿ ಕೊರತೆ. ಈಗ ರೈಲಿದ್ರು ಸಹ ಕರಾವಳಿ ಭಾಗದಲ್ಲಿ ರೈಲಿನ ವ್ಯವಸ್ಥೆ ಇದೆ.
ಹಾಗಾಗಿ ಇದು ಹಿಂದುಳಿಲಿಕ್ಕೆ ಕಾರಣ. ಹೌದು,
ವಿಮಾನ ನಿಲ್ದಾಣ ಈಗ ಅಂಕೋಲಾದಲ್ಲಿ ಕಾಮಗಾರಿ ನಡೀತಾ ಇದೆ.
ಇದೆ. ಹೌದು. ಹಾಂ.
ಈ ತರ. ಅದ್ರ ಜೊತೆಗೆ ಈಗ ನಿಮ್ದೊಂದು ಕಲ್ಪನೆ ಅಥವಾ ದೃಷ್ಟಿಯಲ್ಲಿ ಉತ್ತರ ಕನ್ನಡಕ್ಕೆ ಪೂರಕ ಆಗುವ ತರ ಯಾವ ರೀತಿ ಇನ್ನು ಮುಂದಾದ್ರೂ ಯಾರಾದ್ರೂ ಒಂದು ವಿಚಾರ ಮಾಡುವುದು ಹೇಳಾದ್ರೆ ಯಾವ ರೀತಿ ಕೈಗಾರಿಕೆಗಳು ಸೂಕ್ತ ಅನ್ಸುತ್ತೆ?
ಹ್ಞೂ. ಎಲ್ಲ ರೀತಿಯ ಕೈಗಾರಿಕೆಗಳನ್ನು ತರ್ಬೋದು ಇಲ್ಲಿ. ಅಂದರೆ ಜಾಗ ಸಿಗಬೇಕು, ಮೊದಲನೇದಾಗಿ ಜಾಗ ಬೇಕು ಇಲ್ಲಿ, ಮತ್ತು ಮೂಲಭೂತ ಸೌಕರ್ಯ ಬೇಕು. ರಸ್ತೆಯದಾಗಲಿ, ವಿಮಾನ ನಿಲ್ದಾಣ ಹತ್ತಿರ ಇರುವಂಥ ಹುಬ್ಬಳ್ಳಿಗೆ ಆದರೂ ಹೋಗುವಂಥ ಅಥವಾ ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ಹೋಗುವಂಥ ಮಾರ್ಗ ಸರಿಯಾಗಿರಬೇಕು. ಆಮೇಲೆ ಕೃಷಿಗೆ ಸಂಬಂಧಪಟ್ಟಂಥ ಕೈಗಾರಿಕೆಗಳನ್ನು ತರ್ಬೋದು. ಆಮೇಲೆ ನಮಗೆ ದಿನಚರಿ ದಿನ ಬೇಕಾಗುವಂಥ ವಸ್ತುಗಳನ್ನ, ಈಗ ಬಟ್ಟೆ ನಾವು ಉಪಯೋಗಿಸ್ತೀವಿ, ಇಲ್ಲಿ ಫ್ಯಾಷನ್ ಟೆಕ್ನಾಲಜಿ ಕಾಲೇಜುಗಳನ್ನು ಮಾಡ್ಬೋದು. ಆಮೇಲೆ ಇಂಡಸ್ಟ್ರಿಯನ್ನು ತರ್ಬೋದು. ರೆಡಿಮೇಡ್ ಬಟ್ಟೆಗಳು ಇವನ್ನೆಲ್ಲ ನಾವು ಹೊರಗಿಂದ ತೊಗೊಂಡು ಬರ್ತೇವೆ. ಈಗ ನಮ್ಮ ಸಿರ್ಸಿ ಅಥವಾ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾವು ಒಂದು ಮದುವೆಗೆ ಒಂದು ಬಟ್ಟೆ ತೊಗೊಂಡು ಬರಬೇಕು ಅಂತ ಹೇಳಿದ್ರೆ ನಾವು ಹುಬ್ಬಳ್ಳಿಗೋ ದಾವಣಗೆರೆಗೋ ಹೋಗ್ತೇವೆ.
ಹುಬ್ಬಳ್ಳಿಗೋ ಮೈಸೂರಿಗೋ. ಹೌದು ಹೌದು.
ಹಾಗೆ ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದರೆ ಆಗ ಇಲ್ಲಿ ಕಡಿಮೆ ದರದಲ್ಲಿ ಸಿಗ್ತದೆ. ಹಾಗೆ ಉದ್ಯೋಗಕ್ಕೆ ಸಾಕಷ್ಟು ಅವಕಾಶಗಳು ಇದೆ ನಮ್ಮ ಜಿಲ್ಲೆಯಲ್ಲೂ.
ಅದ್ರ ಜೊತೆಗೆ ಕೃಷಿಗೆ ಪೂರಕ ಆಗ.
ಕೃಷಿಗೆ ಪೂರಕವಾದಂಥ ಯಂತ್ರೋಪಕರಣಗಳನ್ನು ತಯಾರು ಮಾಡ್ಬೋದು. ಆಮೇಲೆ ಇದ್ರ ಹೊರತಾಗಿಯೂ ಮಾಡ್ಬೋದು. ಕರಾವಳಿಯಲ್ಲೂ ಸಾಕಷ್ಟು ಸಮುದ್ರ ಹತ್ತಿರ ಇರೋದ್ರಿಂದ ಅಲ್ಲಿಯೂ ಸಾಕಷ್ಟು ಬಿಡಿಭಾಗಗಳನ್ನು ಮಾಡುವಂಥದ್ದು, ಈಗ ಬೋಟು ಅಥವಾ ಶಿಪ್ಪಿಗೆ ಬೇಕಾಗುವಂಥದ್ದು, ಆ ಥರ ಕೈಗಾರಿಕೆಗಳು ಬರಬೇಕು.
ಹೌದು.
ಈಗ ಶಿಪ್ ಮ್ಯಾನುಫ್ಯಾಕ್ಚರ್ ಅಂತ ಕೈಗಾರಿಕೆಗಳು ನಮ್ಮ ಕರ್ನಾಟಕದಲ್ಲಿ ಇಲ್ಲ. ಅಂಥದ್ದೆಲ್ಲ ಬಂದರೆ ಉದ್ಯೋಗ ಅವಕಾಶಗಳು ಸಾಕಷ್ಟು ಸಿಗ್ತದೆ.
ಓಕೆ. ಈಗ ಅಂದ್ರೆ ನೀವು ಈ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ಅಂದ್ರೆ ಕಳೆದೊಂದು 35 ವರ್ಷಗಳ ಕಾಲ ಕೆಲಸ ಮಾಡಿದ್ರಿಂದವ ಈ ಹೊಸ ಯುವಕರಿಗೆ ಯಾರೊಬ್ರು ಕೈಗಾರಿಕೆ ಹೊಸ ಇಂಡಸ್ಟ್ರಿಯನ್ನ ಶುರು ಮಾಡಬೇಕು ಒಳ್ಳೆ ಆಸಕ್ತಿ ಇದ್ರೆ ಅಂತ ನಮ್ಮ ಜಿಲ್ಲೆಯ ಯುವಕರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ನಮ್ಮ ಜಿಲ್ಲೆಯ ಯುವಕರು ಮುಂದೆ ಬರಬೇಕು. ಯಾಕೆಂದರೆ ಬೆಂಗಳೂರಲ್ಲಿ ಮಾಡ್ತಾ ಇದ್ದಾರೆ. ಈಗ ನಮ್ಮ ಜಿಲ್ಲೆಯ ಯುವಕರೇ ಬೆಂಗಳೂರು, ಹುಬ್ಬಳ್ಳಿಯೋ ಬೇರೆ ಬೇರೆ ಕಡೆ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಮಾಡ್ತಾ ಇರೋದಕ್ಕೆ ಕೊರತೆ ಇದೇನೆ. ನಾನು ಈ ಮೊದಲು ಹೇಳಿದ ಹಾಗೆ ಟ್ರಾನ್ಸ್ಪೋರ್ಟೇಷನ್ ಅಥವಾ ರಸ್ತೆದಾಗಲಿ ಇನ್ನೊಂದು ಮೂಲಭೂತ ಸೌಕರ್ಯದೇ ತೊಂದರೆ ಇದೆ. ಅದಕ್ಕೆಲ್ಲ ಸರ್ಕಾರ ಮೂಲಕ ಏನೋ ಅನುಕೂಲ ಮಾಡಿಕೊಟ್ರೆ ಬರ್ತಾರೆ. ಈ IT ಕಂಪನಿಗಳು ನಮ್ಮ ಸಿರ್ಸಿಗೆ ಬರ್ಬೋದು.
ಹೌದು.
ಆದರೆ ಯಾಕೆ ಅಂದರೆ ಕೊರತೆ ಇರೋದು ಎಲ್ಲರಿಗೂ ಇದು ಒಂದೇನೆ, ಮೂಲಭೂತ ಸೌಕರ್ಯದ ಕೊರತೆಗಳು.
ಮೂಲಭೂತ ಸೌಕರ್ಯ.
ಹಾಗಾಗಿ ಇಲ್ಲಿಗೆ ಯಾರೂ ಬರಲಿಕ್ಕೆ ಇಷ್ಟಪಡುವುದಿಲ್ಲ.
ಓಕೆ, ಈಗ ನಿಮ್ಮ ನಿವೃತ್ತಿ ಜೀವನದ ನಂತರ ಕಲಾ ಸಂಗಮ ಚಾರಿಟೇಬಲ್ ಟ್ರಸ್ಟ್ ಹೇಳುವಂಥ ಒಂದು ಸಂಘಟನೆಯನ್ನ ಕಟ್ಟಿಕೊಂಡು ಟ್ರಸ್ಟನ್ನು ಮಾಡಿಕೊಂಡು ಯಕ್ಷಗಾನದಲ್ಲಿ ಅಂದ್ರೆ ಯಕ್ಷಗಾನ ತಾಳಮದ್ದಲೆಯನ್ನ ಆಧಾರವಾಗಿಟ್ಕೊಂಡು ಸಂಘಟನೆಯನ್ನು ಮಾಡ್ತಾ ಇದ್ರಿ. ಈ ಯಕ್ಷಗಾನ ತಾಳಮದ್ದಲೆಯಲ್ಲಿ ಅಥವಾ ಸಾಂಸ್ಕೃತಿಕ ರಂಗದಲ್ಲಿ ಆಸಕ್ತಿ ನಿಮ್ಗೆ ಹೇಗೆ ಬಂತು? ಯಾವ್ಯಾವ ಚಟುವಟಿಕೆಯನ್ನು ಮಾಡ್ತಾ ಇದ್ದೀರಿ?
ನನಗೆ ಬಾಲ್ಯದಲ್ಲಿಯೇ ನಮ್ಮ ಊರಿನಲ್ಲಿ ನಮ್ಮ ಪಕ್ಕದ ಮನೆಯವರು ಯಕ್ಷಗಾನದ ಮೇಳಗಳನ್ನು ಕರೆಸಿ ಆಡಿಸ್ತಾ ಇದ್ದರು ಬೈರುಂಬೆಯಲ್ಲಿ. ಹಾಗೆ ನಾನು ಸುಮಾರು 5-6ನೇ ತರಗತಿಯಲ್ಲಿರುವಾಗಲೇ ಯಕ್ಷಗಾನವನ್ನು ನೋಡ್ತಾ ಇದ್ದೆ. ಆ ಕಾಲದಲ್ಲಿ ಯಕ್ಷಗಾನವನ್ನು ಬಿಟ್ಟು ನಮಗೆ ಬೇರೆ ಯಾವುದು ಎಂಟರ್ಟೈನ್ಮೆಂಟ್ ಅಂತಲೇ ನಮ್ಮ ಊರಲ್ಲಿ ಇರಲಿಲ್ಲ ಅಂತ ಹೇಳ್ಬೋದು, ಸಿಗ್ತಾ ಇರಲಿಲ್ಲ ನೋಡಲಿಕ್ಕೆ. ಯಾಕೆಂದರೆ ಆಗ ನಾವು ಬಡ ಕುಟುಂಬದಿಂದ ಬಂದು ಆಗ ನಮಗೆ ದುಡ್ಡು ಕೊಡೋರು ಇರಲಿಲ್ಲ, ನಾವು ದುಡ್ಡು ಕೇಳಿದರೆ ಮನೆಯಲ್ಲೂ ಕೊಡ್ತಾ ಇರಲಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಾವು ಶಾಲೆಯಲ್ಲಿ ವಾರ್ಷಿಕ ದಿನಾಚರಣೆ ಒಂದು ಬಿಟ್ಟರೆ ನಮಗೆ ಎಂಟರ್ಟೈನ್ಮೆಂಟ್ ಅಂದರೆ ಈ ಬಯಲಾಟ ಮೇಳಗಳು ಬಂದಾಗ ಮಾತ್ರ. ಹಾಗಾಗಿ ನಮಗೆ ಯಕ್ಷಗಾನದ ಆಸಕ್ತಿ ಬೆಳೀಲಿಕ್ಕೆ ಬಾಲ್ಯದಲ್ಲಿ ಕಾರಣ ಆಯಿತು. ಆಮೇಲೆ ನಾನು ಮಂಗಳೂರಿಗೆ ಉದ್ಯೋಗ ನಿಮಿತ್ತ 1984ಕ್ಕೆ ಹೋದಾಗ ಮಂಗಳೂರು ಅಂದರೆ ಅದು ಯಕ್ಷಗಾನದ ಕಾಶಿ ಅಂತ ಹೇಳ್ಬೋದು. ಹಾಗಾಗಿ ಅಲ್ಲಿ ಮತ್ತೆ ಪುನಃ ಯಕ್ಷಗಾನ ನೋಡುವ ಅಭ್ಯಾಸ ಮಾಡಿಕೊಂಡೆ ನಾನು. ಯಕ್ಷಗಾನ ನೋಡ್ತಾ ಇರುವಾಗ ಕಲಾವಿದರ ಪರಿಚಯ ಆಯಿತು, ಸಂಘಟಕರು ಬೇರೆ ಬೇರೆ ಎಲ್ಲ ಅಲ್ಲಿ ಸ್ಥಳೀಯ ಪರಿಚಯ ಆಯಿತು. ಆಮೇಲೆ ನನಗೆ ಒಂದು ಅವಕಾಶ ಸಿಕ್ಕಿತ್ತು. ನಮ್ಮ ದಿವಂಗತ ಕೆರೆಮನೆ ಶಂಭು ಹೆಗಡೆಯವರ ತೀರೋದ್ಮೇಲೆ ಅವರ ಸಂಸ್ಮರಣಾ ಗ್ರಂಥವನ್ನು ಮಾಡುವಂಥ ಒಂದು ಸಮಿತಿಯಲ್ಲಿ ನಾನು ಸೇರಿಕೊಂಡೆ. ಹಾಗೆ ಅಲ್ಲಿ ಮಂಗಳೂರಿನಲ್ಲಿ 2010ರಲ್ಲಿ ಅದನ್ನು ಬಿಡುಗಡೆ ಮಾಡಿತು. ಆಮೇಲೆ ನಾನೇ ಒಂದು ಸ್ವಂತ ಒಂದು ಸಂಸ್ಥೆಯನ್ನು ನಮ್ಮದು ಮಾಡಿಕೊಳ್ಳುವ ಅಂತೇಳಿ 2010-11ರಲ್ಲಿ ಕಲಾ ಸಂಗಮ ಸಾಂಸ್ಕೃತಿಕ ವೇದಿಕೆ ಅಂತ ಮಾಡಿಕೊಂಡು ಅದರ ಮೂಲಕ ಯಕ್ಷಸಿಂಚನ ಅಂತ ಒಂದು ಪ್ರಾಥಮಿಕ ಮಾಹಿತಿಯುಳ್ಳ ಪುಸ್ತಕವನ್ನು ಮಾಡಿದೆ. ಮತ್ತು ಯಕ್ಷಗಾನ ಸಂಘಟನೆ ಮಾಡಿ ಯಾರು ಪ್ರತಿಭಾವಂತ ಕಲಾವಿದರು ಇರ್ತಾರೆ, ಮಂಗಳೂರಿನ ಅದು ತೆಂಕುತಿಟ್ಟಿನ ನೆಲ, ಅಲ್ಲಿ ಬಡಗಿನ ಕಂಪನ ಹರಿಸಬೇಕು ಅಂಥೇಳಿ ನಾನು ಬಡಗಿನ ಕಡೆಯಿಂದ ಬಂದಿದ್ದರಿಂದ ಬಡಗಿನ ಯಕ್ಷಗಾನವನ್ನು ಅಲ್ಲಿ ಆಯೋಜನೆ ಮಾಡ್ತಾ ಇದ್ದೆ. ವರ್ಷಕ್ಕೆ ಒಂದು ಎರಡು ಆಲೋಚನೆ ಮಾಡ್ತಾ ಇದ್ದೆ. ಆಮೇಲೆ ನಾನು ಸರ್ಕಾರಿ ಕೆಲಸದಿಂದ ನಿವೃತ್ತಿ ಆದಮೇಲೆ 2019ರ ನಂತರ ಸಿರ್ಸಿಗೆ ಬಂದ ಮೇಲೆ ಶ್ರೀ ಯಕ್ಷಗಾನ ಕಲಾಮೇಳ ಸಿರ್ಸಿ ಅಂತ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ಉಡುಪಿ ಜಿಲ್ಲೆಯಲ್ಲಿ ಇದ್ದಷ್ಟು ಸವಲತ್ತುಗಳಿಲ್ಲ ಯಕ್ಷಗಾನ ಸಂಘಟನೆಗಾಗಲಿ, ಯಕ್ಷಗಾನ ಆಡಿಸುವವರಾಗಲಿ. ಅಲ್ಲಿ ಪ್ರತಿಯೊಂದು ದೇವಸ್ಥಾನದ ಒಂದೊಂದು ಮೇಳ ಇದೆ, ಕೆಲವು ದೇವಸ್ಥಾನದ 4-5 ಮೇಳ ಇದೆ. ಆದರೆ ನಮ್ಮಲ್ಲಿ ಅಂತಹ ಪೂರಕವಾದ ವ್ಯವಸ್ಥೆ ಇಲ್ಲ. ಹಾಗಾಗಿ ನಮ್ಮಲ್ಲಿ ಪ್ರತಿಭಾವಂತ ಯುವ ಕಲಾವಿದರು ಇದ್ದಾರೆ, ಕಲಿಸುವವರು ಇದ್ದಾರೆ, ಆದರೆ ಅವರಿಗೆ ವೇದಿಕೆಯನ್ನು ಕೊಡುವುದು ಇಲ್ಲಿ ಯಾರು?
ಹೌದು.
ಸ್ವಲ್ಪ ಉತ್ತಮ ರೀತಿಯಲ್ಲಿ ಯಕ್ಷಗಾನವನ್ನು ಮೈಗೂಡಿಸ್ಕೊಂಡಂಥ ಕಲಾವಿದರನ್ನು ಉಡುಪಿ ಜಿಲ್ಲೆಯಲ್ಲಿ ಅವರು ಬೇರೆ ಬೇರೆ ವೃತ್ತಿಪರ ಮೇಳದಲ್ಲಿ ಸೇರಿಕೊಂಡು ಅವರು ಮಾಡ್ತಾರೆ. ಆದರೆ ಪ್ರತಿಭಾವಂತ ಯುವಕರು ಅವರನ್ನು ಮತ್ತು ಹವ್ಯಾಸಿ ಕಲಾವಿದರಿಗೆ ಅವಕಾಶ ಕೊಡಲಿಕ್ಕೆ ಒಂದು ವೇದಿಕೆಯನ್ನು ನಮ್ಮ ಜಿಲ್ಲೆಯಾದ್ಯಂತ ಇರುವಂಥವರಿಗೆ ವರ್ಷಕ್ಕೆ ಒಂದು ಎರಡು ನಾನು ಅಲ್ಲಿ ಇಲ್ಲಿ ಕಾರ್ಯಕ್ರಮವನ್ನು ಕೊಡ್ತೇನೆ. ನಾವು ಈಗ ಮೇ ತಿಂಗಳಲ್ಲಿ ಅಂಗದ ಸಂಧಾನ ಅನ್ನುವ ಹೊಸ ಒಂದು ಪರಿಕಲ್ಪನೆಯೊಂದಿಗೆ ನಾವೊಂದು ಮೊದಲು ಇದ್ದ ಅಂಗದ ಸಂಧಾನ ಪದ್ಯದಲ್ಲಿ ರಂಗಸ್ಥಳಕ್ಕೆ ತರಲಿಕ್ಕೆ ಏನೆಲ್ಲ ಅದರಲ್ಲಿ ತೊಂದರೆಗಳಿತ್ತು, ಯಾಕೆಂದರೆ ಬಡಗಿನಲ್ಲಿ ಸ್ವಲ್ಪ ಜೋಶ್ ಇರಬೇಕು, ಅಭಿನಯ ಕುಣಿತಕ್ಕೆ ಹೆಚ್ಚು ಅವಕಾಶ ಇರಬೇಕು, ಹಾಗೆ ಅಂಗದನ ಸಂಧಾನ ರಾವಣನ ಜೊತೆಗೆ ಆಗಬೇಕು ಅನ್ನುವ ಪರಿಕಲ್ಪನೆಯನ್ನು ಇಟ್ಟುಕೊಂಡು ನಾನು ಪದ್ಯವನ್ನು ರಾಜ್ಯ ಪ್ರಶಸ್ತಿ ವಿಜಯದ ತೀರ್ಥಹಳ್ಳಿ MK ರಮೇಶಾಚಾರ್ಯರ ಹತ್ರ ಬರೆಸಿದೆ. ಬರೆಸಿ ಅದನ್ನು ನಮ್ಮ ಜಿಲ್ಲೆಯ ಪ್ರತಿಭಾವಂತ ಕಲಾವಿದರನ್ನು, ಹವ್ಯಾಸಿ ಕಲಾವಿದರನ್ನು ಎಲ್ಲ ಸೇರಿಸಿಕೊಂಡು ಮೇ ತಿಂಗಳಲ್ಲಿ ಸಿರ್ಸಿಯಲ್ಲಿ ಒಂದು ಪ್ರಯೋಗವನ್ನು, ಪ್ರಥಮ ಪ್ರದರ್ಶನವನ್ನು ಕೊಟ್ಟಿದೆ. ಬರುವ ವರ್ಷ ಹೀಗೆ ವರ್ಷಕ್ಕೊಂದೊಂದು ಪ್ರಯೋಗವನ್ನು ನಾನು ಕೊಡ್ತಾ ಇರ್ತೇನೆ. ಯಕ್ಷಗಾನ ಚೌಕಟ್ಟಿನ ಒಳಗೆ ಸಂಪ್ರದಾಯವನ್ನು ಬಿಡದೇನೆ ಹೊಸತನವನ್ನು ಕೊಡುವುದು, ಇದು ನನ್ನ ಆದ್ಯತೆ. ಮತ್ತು ಯುವ ಕಲಾವಿದರಿಗೆ ಅವಕಾಶವನ್ನು ಕೊಡುವುದು. ಈ ಬರುವ ವರ್ಷ ನಾವು ರಾಜ ಅವೀಕ್ಷಿತ ಅಂತೇಳಿ ಮಹಾಭಾರತದ ಒಂದು ಉಪಕತೆ, ಕರಂಧಾಮ ಅಂತ ಒಬ್ಬ ರಾಜ, ಮನುವಂಶದ ರಾಜ ಬರ್ತಾನೆ, ಅವನ ಮಗನ ಚರಿತ್ರೆ ಒಂದು ಕತೆ ಒಂದು ಪುಸ್ತಕದೊಳಗೆ ನನಗೆ ಸಿಕ್ಕಿತು ಓದುವಾಗ. ಅದನ್ನು ಯಕ್ಷಗಾನಕ್ಕೆ ಮುಂದಿನ ದಿನಗಳಲ್ಲಿ ಅಳವಡಿಸ್ತಾ ಇರ್ತೇನೆ.
ಇವತ್ತಿನ PRIME GUEST ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಉಪಸ್ಥಿತರಿದ್ದು ಅಭಿಪ್ರಾಯ ಅನಿಸಿಕೆ ಹಂಚಿಕೊಂಡಿರುವ ಶ್ರೀ ಕೇಶವ ಹೆಗಡೆ ನಾಗರಕುರ ಇವರಿಗೆ ವಿಶ್ವಂಭರ ಟಿವಿ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ವಿಶ್ವಂಭರ ಟಿವಿ ಕುರಿತಾಗಿ ಒಂದೆರಡು ಅನಿಸಿಕೆಯನ್ನು ಹಂಚ್ಕೋಬೇಕಂತ ಕೇಳ್ಕೊತೀನಿ.
ವಿಶ್ವಂಭರ ಟಿವಿಯ ಕೆಲವೊಂದು ನಾನು ಮೊಬೈಲಲ್ಲಿ ನೋಡಿದೆ. ಮತ್ತು ಇದರ ಸಂಸ್ಥಾಪಕರಾದಂಥ ಶ್ರೀಯುತ ಅನಂತಮೂರ್ತಿ ಹೆಗಡೆಯವರು ನನಗೆ ಪರಿಚಿತರೇ. ಹಾಗಾಗಿ ನಾನು ಅನೇಕ ಕಾರ್ಯಕ್ರಮಗಳನ್ನು ನಾನು ಬಿಡುವಿನ ವೇಳೆಯಲ್ಲಿ ನೋಡಿದ್ದೇನೆ. ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ನಮ್ಮ ಸಿರ್ಸಿ ಅಂತ ವಿಭಾಗಕ್ಕೆ ಇಂಥ ಒಂದು ಚಾನೆಲ್ನ ಅಗತ್ಯ ಇದೆ. ನೀವು ಇನ್ನೂ ಹೆಚ್ಚೆಚ್ಚು ಇಂತಹ ಕಾರ್ಯಕ್ರಮಗಳನ್ನು, ಅಂದರೆ ಎಲೆಮರೆಯ ಕಾಯಿ ಹಾಗಿರುವಂಥ ಕಲಾವಿದರು ಇರ್ಬೋದು, ಸಂಘಟಕರು ಇರ್ಬೋದು, ನೇತಾರರು ಇರ್ಬೋದು, ಬೇರೆ ಬೇರೆ ಕ್ಷೇತ್ರದಲ್ಲಿ ದುಡಿದಂಥವ್ರನ್ನೆಲ್ಲ ನೀವು ಗುರುತಿಸಿ ಅವರನ್ನು ಪರಿಚಯಿಸುವಂಥ ಈ ಕಾರ್ಯ ಭಾಳ ಶ್ಲಾಘನೀಯವಾದ್ದು. ನನಗಂತೂ ತುಂಬ ಸಂತೋಷ ಆಯಿತು.
ಧನ್ಯವಾದ.
ನಮಸ್ಕಾರ.
ಧನ್ಯವಾದ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.